Hi guys, welcome back to my vlog. Guys, ನಾಳೆ ಕಡೆ ಶ್ರಾವಣ ಆಗಿರೋದ್ರಿಂದ ನಾಳೆ ಕಡೆ ಶುಕ್ರವಾರ. ಸೊ ಹಾಗಾಗಿ ಅಕ್ಕರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದಾರೆ, ಮೀನ್ಸ್ ಲಕ್ಷ್ಮಿನ ಕೂರಿಸ್ತಾ ಇದ್ದಾರೆ. ಹಾಗಾಗಿ ಕಾಲ್ ಮಾಡಿದರು ಬರೋದಕ್ಕೆ. ಹಾಗಾಗಿ ನಾನು ಪಾಪು ಬಂದ್ವಿ. ಅಷ್ಟರಲ್ಲಿ ಅಕ್ಕ ಆಲ್ರೆಡಿ ಸ್ಯಾರಿ ಡ್ರೇಪಿಂಗ್ ಮಾಡ್ತಾಯಿದ್ರು ಅಮ್ಮಂಗೆ ಉಡ್ಸೋದಕ್ಕೆ. ನಾವು ಕೆಲಸ ಎಲ್ಲ ಮುಗಿಸು ಮಲಗೋ ಅಷ್ಟರಲ್ಲಿ 12-1 ಗಂಟೆ ಆಯಿತು. ಸೊ ಫೈನಲಿ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ. ಇದು ಏನದು ಗುರುವಾರದ ಲಾಗ್ ಆಗಿರುತ್ತೆ, ಓಕೆನಾ? ನಾಳೆ ಶುಕ್ರವಾರ. ಸೊ ಇವತ್ತು ಗುರುವಾರದ ಲಾಗ್ ಇದು. ಇದು ನೈಟ್ ಮಾಡಿರೋ ಅಂಥ ವಿಡಿಯೋ, ಸರಿನಾ? ಅಕ್ಕ ಆಲ್ರೆಡಿ ಅಮ್ಮಂಗೆ ಸ್ಯಾರಿ ಎಲ್ಲ ಉಡಿಸಿ ಎಲ್ಲ ರೆಡಿ ಮಾಡ್ತು. ನಾನು ಸ್ವಲ್ಪ ಕಟ್ಟೋದಕ್ಕೆ, ಕೈಗೆ ಕಟ್ಟೋದಕ್ಕೆ ಕಂಕಣ ಕೂಡ ರೆಡಿ ಮಾಡಿದೆ. ಹಾಗೆ ಒಂದಷ್ಟು ರವೆ ಉಂಡೆ ಕೂಡ ಕಟ್ಟಿದೆ. ಬಟ್ ಆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇಲ್ಲಿ ಅಕ್ಕ ಎಲ್ಲ ರೆಡಿ ಮಾಡಿ ಫೈನಲಿ ಎಲ್ಲ ರೆಡಿ ಮಾಡ್ತಾ ಐತೆ. ನನಗೂ ಹೆವಿ ನಿದ್ದೆ ಎಳೀತಾ ಇತ್ತು. ಆದ್ರೂ 12 ಗಂಟೆ 1 ಗಂಟೆವರೆಗೂ ಅಷ್ಟೋ ಇಷ್ಟೋ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ವಿ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ ತುಂಬಾ 11, 11:30 ಅಷ್ಟೊತ್ತಿಗೆಲ್ಲ ನಿದ್ದೆ ಬಂದ್ಬಿಡುತ್ತೆ. ಮತ್ತು ಬೆಳಗ್ಗೆ 6 ಗಂಟೆಗೆ ಎದ್ದಾಳ್ತೀನಿ. ಈ ಥರ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಇತ್ತೀಚೆಗೆ. ಯಾಕಂದರೆ ಪ್ರತಿನಿತ್ಯ 9-10 ಗಂಟೆಗೆ ಎಲ್ಲ ಎದ್ದರೆ ಅದು ಟೈಮ್ ವೇಸ್ಟು. ಹಾಗೆ ಆ ಮೂಡು ಕೂಡ ಸರಿ ಇರಲ್ಲ. ಅದಾದಮೇಲೆ ಯಾವ ಕೆಲಸ ಕೂಡ ಸರಿ ಇರಲ್ಲ, ಕೆಲಸಗಳೇ ಆಗೋದಿಲ್ಲ. ಬೆಳಗ್ಗೆ ಹೊತ್ತು ಬೇಗ ಎದ್ದರೆ ಒಂಥರ ರೀಫ್ರೆಶ್ಶಾಗಿ ಚೆನ್ನಾಗಿ ಆವತ್ತಿನ ಮೂಡು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನನ್ನ ಅನುಭವದ ಮಾತಿದು. ಸೊ ಹಾಗಾಗಿ ಬೆಳಗ್ಗೆ ಎದ್ದಾಳ್ತೀನಿ ಇತ್ತೀಚೆಗೆ.
ಬೇಗ ಎದ್ದೆ.
ಹಾಗಾಗಿ ಒಂದಷ್ಟು ಕೆಲಸಗಳೆಲ್ಲ ಆಯಿತು. ನಾವು ನೈಟ್ ಅಲ್ಲೇ ಮಲ್ಕೊಂಡೆ, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ದ ತಕ್ಷಣವೇ ಹೊರಗಡೆ ಬಂದೆ ರೂಮಿಂದ. ಸೊ ನಮ್ಮಕ್ಕ ಎಲ್ಲ ಆಲ್ರೆಡಿ 4:30 5 ಗಂಟೆಗೆಲ್ಲ ಪೂಜೆ ಎಲ್ಲ ಮಾಡಿದ್ರಂತೆ. ಸೊ ನಾವು 9:30 10 ಗಂಟೆ ಆಯಿತು ಎದ್ದಿದ್ದು ಇವತ್ತು ಶುಕ್ರವಾರ. ಯಾಕಂದರೆ ನೈಟು ಮಲಗಿದ್ದು 1 ಗಂಟೆ 2 ಗಂಟೆ ಆಯಿತು. ಹಾಗಾಗಿ 9-10 ಗಂಟೆ ಆಯಿತು. ಅದಾದಮೇಲೆ ಬಂದೆ. ಬಂದಿದ ತಕ್ಷಣ ಅಮ್ಮನ ದರ್ಶನ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಪೂಜೆ ಎಲ್ಲ. ನನಗೆ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಸಿಂಪಲಾಗೇ ಮಾಡ್ತಾ ಇರೋವಂಥದ್ದು, ಬಟ್ಟು ಗ್ರ್ಯಾಂಡಾಗೇ ಆಯಿತು ಅಂತ ಅಂದ್ಕೊಳ್ತೀನಿ ನಾನು.
ಅದಾದಮೇಲೆ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು, ಪಾಪುಗೆಲ್ಲ ಸ್ನಾನ ಮಾಡಿಸ್ಕೊಂಡು ನಾನು ಮತ್ತೆ ರಿಟರ್ನು ಅಕ್ಕರ ಮನೆಗೆ ಬಂದ್ವಿ. ಇಡೀ ದಿನ ಫುಲ್ ಅಕ್ಕರ ಮನೆಯಲ್ಲೇ ಇದ್ದೆ ಹಬ್ಬದ ದಿನ. ತುಂಬ ಚೆನ್ನಾಗಿತ್ತು ಒಂಥರ. ನನಗೆ ಅಮ್ಮನ ಕೂರಿಸೋದೆಲ್ಲ ಅಷ್ಟು ಗೊತ್ತಿಲ್ಲ. ಸೊ ಅದೇ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಾನು ಮನೆ ಕಟ್ಸಿದ ಮೇಲೇ ನಮ್ಮ ಸ್ವಂತ ಮನೇಲಿ ಲಕ್ಷ್ಮೀನ ಕೂರಿಸೋ ಅಂತ ಒಂದು ಆಸೆ. ನೋಡೋಣ ದೇವರು ಈಡೇರಿಸ್ತಾರೆ ಏನೋ ಅಂತ. I hope, ನನಗೆ ನಂಬಿಕೆ ಇದೆ ದೇವರಲ್ಲಿ, ಬಟ್ ಮನುಷ್ಯರಲ್ಲಿ ಅಷ್ಟೇನು ನನಗೆ ಜಸ್ಟ್ ಮಾತಾಡ್ತೀನಿ ಎಲ್ಲರ ಹತ್ರನೂ, ಆದರೆ ಯಾರ ಮೇಲೂ ನಂಬಿಕೆ ಅಂತೂ ಇಟ್ಕೊಳಕ್ಕೆ ಹೋಗಿಲ್ಲ. ಬಟ್ ಇತ್ತೀಚೆಗೆ ರಾಯರ ಮೇಲೆ ತುಂಬಾ ನಂಬಿಕೆ ಅನ್ನೋದು ಬಂದುಬಿಟ್ಟಿದೆ. ಸೊ ನೋಡೋಣ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದು. ಸೊ ಇದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ನನಗೆ ಅಕ್ಕ ಕೊಟ್ಟರು. ನಾನು ಅಕ್ಕಂಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ಅವರಿಗೆ ಏನದು ಅರಿಶಿನ ಕುಂಕುಮ ಮತ್ತು ಏನದು ಎಲಡಿಕೆ ಆ ಥರ ಕೊಡ್ತಾ ಇರೋವಂಥದ್ದು. ಇದು ಒಂಥರ ಸಂಪ್ರದಾಯ, ತುಂಬ ಚೆನ್ನಾಗಿತ್ತು. ಹೆಣ್ಮಕ್ಳಿಗೆ ಅರಿಶಿನ ಹಚ್ಚಿ ಮತ್ತು ಕೈ ಕಾಲಿಗೆಲ್ಲ ಅರಿಶಿನ ಹಚ್ಚಿ ಕಂಕಣ ಕಟ್ಟಿ ಮತ್ತು ಏನೋ ಅವರಿಗೆ ಬ್ಲೌಸ್ ಪೀಸು ಅದೆಲ್ಲ ಕೊಡೋ ಅಂಥದ್ದು. ಅಂದರೆ 5 ಹೆಣ್ಮಕ್ಳಿಗೆ ಇಲ್ಲ 5 ಮುತ್ತೈದೆಯರಿಗೆ ಅಥವಾ 9 ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋ ಅಂಥದ್ದು ಪದ್ಧತಿ. ಸೊ ಏನಂದರೆ ದೇವರೇ ಬಂದು ಅರಿಶಿನ ಕುಂಕುಮ ತಗೊಳ್ತಾರೆ ಅನ್ನೋ ಥರ ಇದು. ಅಕ್ಕ ಏನೋ ಹೇಳ್ತಾಯಿದ್ರು, ನನಗೆ ಅಷ್ಟು ಅರ್ಥ ಆಗಲಿಲ್ಲ. ಸೊ ಫೈನಲಿ ಚೆನ್ನಾಗಿತ್ತು ಒಂಥರ. ಅದಾದಮೇಲೆ ಊಟ ಎಲ್ಲ ಮಾಡಿದ್ವಿ, ಊಟನೂ ಚೆನ್ನಾಗಿತ್ತು. ಸೊ ಹೀಗಿತ್ತು ಕಡೆ ಶ್ರಾವಣದ ಶುಕ್ರವಾರದ ಲಾಗ್ ಇದು. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬಟ್ ಏನು ಮಾಡೋದು, ಸ್ವಲ್ಪ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಅದಾದಮೇಲೆ ಏನದು ಸ್ಟೋರೇಜ್ ಪ್ರಾಬ್ಲಮ್ಮು ನನ್ನ ಮೊಬೈಲ್ದು, ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಐತೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ನೋಡೋಣ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬರಲಾ, ಬಾಯ್, ಟೇಕ್ ಕೇರ್.